Hi hello friends, ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು, ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಮಾವಾಸ್ಯೆ ದಿನ ದೇವಸ್ಥಾನಕ್ಕೆ ಹೋಗಿರೋ ವ್ಲಾಗ್ ಇದು. ನೋಡಿ ಫ್ರೆಂಡ್ಸ್, ಅಲ್ಲಿ ಹೋಗಾದ್ಮೇಲೆ ಅಲ್ಲೇ ಕಾಯಿ ಮತ್ತು ಉದ್ದಿನ ಕಡ್ಡಿ, ಎಣ್ಣೆ ಎಲ್ಲ ತಗೊಂಡ್ವಿ ನಾವು. ಅಂದರೆ ಅಲ್ಲೇ ಮಾರಕ್ಕೆಲ್ಲ ಕುಂತಿರ್ತಾರೆ, ಅವ್ರ ಹತ್ರನೇ ತಗೊಂಡು ಒಳಗಡೆ ಹೋಗಬೇಕು. ತಗೊಂಡಿದ್ದೀವಿ, ನಮ್ಮ ಮನೆಯವರು ಹೋಗಿ ತಗೊಂಡಿದ್ದಾರೆ. ತುಂಬ ಜನ ಇರ್ತಾರೆ ಅಮಾವಾಸ್ಯೆ ದಿವಸ ಎಲ್ಲ ಅಲ್ಲಿ. ತುಂಬ ಜನ ನಂಬ್ತಾರೆ ಈ ದೇವರನ್ನು. ಮತ್ತು ನಮಸ್ಕಾರ ಮಾಡೋದಕ್ಕೂ ಸಹ ಅಷ್ಟೇ ಜನ ಬಂದಿರ್ತಾರೆ. ಮತ್ತು ಪ್ರತಿ ಅಮಾವಾಸ್ಯೆಗೂ ಕೂಡ ಇಲ್ಲಿ ಅನ್ನಪ್ರಸಾದ ಇಟ್ಟಿರ್ತಾರೆ. ಬಂದಿರೋರು ಎಲ್ರಿಗೂ ಕೂಡ ಪ್ರಸಾದ ಇಟ್ಟಿರ್ತಾರೆ. ನಾವು ಕೂಡ ಹೋಗಿದ್ವಿ. ಅಂದರೆ ನಾವು ಕೂಡ ಹೋಗ್ತೀವಿ, ಅಮಾವಾಸ್ಯೆ ಇದ್ದಾಗೆಲ್ಲ ಹೋಗ್ತೀವಿ. ಹೋಗಿ ನಮಸ್ಕಾರ ಮಾಡಿ ಅಲ್ಲಿ ಪ್ರಸಾದ ತೊಗೊಂಡು ಬಂದರೆ ಒಂಥರ ನೆಮ್ಮದಿ ಅನಿಸುತ್ತೆ. ಅಲ್ಲಿ ಆ ಕಾಯಿ ಎಲ್ಲ ಒಡೆದಿದ್ದಾದ್ಮೇಲೆ ಒಂದಿಷ್ಟು ಹೊತ್ತು ಕೂತ್ಕೊಂಡು ಆಮೇಲೆ ಪ್ರಸಾದ ತಗೊಳಕ್ಕೆ ಹೋದ್ವಿ ನಾವು. ಪ್ರಸಾದ ತಗೊಳಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಒಬ್ಬ ಅಜ್ಜಿಗೆ ದೇವ್ರು ಬಂದ್ಬಿಟ್ಟಿತ್ತು ಮೈ ಮೇಲೆ. ನೋಡ್ಬೋದು, ಅಲ್ಲೇ ಎಲ್ಲ ಜನ ಸುತ್ತ ನಿಂತ್ಕೊಂಡು ನೋಡ್ತಿದ್ದಾರೆ. ನಾವು ಕೂಡ ಅಲ್ಲೇ ನಮಸ್ಕಾರ ಮಾಡಿಕೊಂಡು ಆಮೇಲೆ ಹೋಗಿ ಪ್ರಸಾದ ಎಲ್ಲ ತಗೊಂಡು ಮನೆಗೆ ವಾಪಸ್ ಬರೋಣ ಅಂತ ಹೊರಟಿದ್ವಿ ನಾವು. ಅಮಾವಾಸ್ಯೆ ಏನರ ಇದ್ದಾಗ ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂಥರ ಮನಸ್ಸಿಗೂ ನೆಮ್ಮದಿ ಅನಿಸುತ್ತೆ, ಮತ್ತು ಸಮಾಧಾನ ಅನಿಸುತ್ತೆ, ಮೈಂಡ್ ಫ್ರೀ ಆಗಿರುತ್ತೆ. ಹೋಗಿ ಇವಾಗ ಮನೆ ಕಡೆ ಹೊರಟಿದ್ದೀವಿ, ನೋಡ್ಬೋದು. ಅಲ್ಲಿ ಹೋಗಿ ಬಂದಾದಮೇಲೆ ನೆಕ್ಸ್ಟ್ ಡೇನೇ ವೀಡಿಯೋನ ಕಂಟಿನ್ಯೂ ಮಾಡಿದ್ದು ನಾನು. ನೆಕ್ಸ್ಟ್ ಡೇ ಇಲ್ಲಿ ನಮ್ಮ ಮನೆ ಹತ್ರ ಹನುಮಾನ್ ದೇವ್ರ ದೇವಸ್ಥಾನ ಇದೆ. ಅಲ್ಲಿ ಹೋದಾಗ ಅಲ್ಲಿ ಒಬ್ಬರು ಅಂದರೆ ಒಬ್ರು ಆಂಟಿ ಅವ್ರ ಮಗನ ಬರ್ಡೇ ಅಂತ ಇಲ್ಲಿ ಕಾಯಿ ವೀಳ್ಯದೆಲೆ ಸಿಗುತ್ತಲ್ಲ, ಅದರಿಂದ ಡೆಕೋರೇಷನ್ ಮಾಡೋದು ಅಂತ ಏನೋ ಬೇಡ್ಕೊಂಡಿದ್ರಂತೆ. ನಾವು ಹೋದಾಗ ಮಾಡ್ತಿದ್ರು ಅಂತ ನಾನು ಒಂದಿಷ್ಟು ಎಲೆಗಳನ್ನ ಹಾಕಿದೆ. ಸ್ಯಾಟರ್ಡೆ ಹೋಗಿದ್ವಿ ನಾವು. ಅಂದರೆ ನಮಸ್ಕಾರ ಮಾಡೋಕ್ಕೆ ಬಂದವ್ರು ಇಷ್ಟ ಆದವ್ರು ಹೋಗಿ ಹಾಕಿ ಬರ್ಬೋದು. ನಾವು ಕೂಡ ಹಾಕಿದ್ವಿ. ನಮ್ಮದಾದ್ಮೇಲೆ ಇನ್ನೊಂದಿಬ್ಬರು ಅಕ್ಕಗಳು ಬಂದರು, ಇಲ್ಲೇ ಅಕ್ಕಪಕ್ಕ ಮನೆಯವರು. ಅಲ್ಲಿ ಅವ್ರ ಜೊತೆ ಕೂಡಿ ಅಂದರೆ ಎಲೆನ, ವೀಳ್ಯದೆಲೆನ ಫೋಲ್ಡ್ ಮಾಡಿಬಿಟ್ಟು ಅದು ಹನುಮಂತ ದೇವ್ರ ಡೋರ್ ಥರ ಆ ಮೂರ್ತಿ ಅಲ್ಲಿ ಮಧ್ಯ ಕಾಣಿಸುತ್ತೆ, ಹನುಮಂತ ದೇವ್ರ ಮೂರ್ತಿ. ಸುತ್ತಲೂ ವೀಳ್ಯದೆಲೆನ ಹಾಕಿದ್ದೀವಿ ಅನ್ನೋ ಥರ ಆ ಡೋರ್ ಫುಲ್ಲು ವೀಳ್ಯದೆಲೆಯಿಂದನೇ ಕಂಪ್ಲೀಟಾಗಿ ಮಾಡಿಬಿಟ್ಟಿರ್ತಾರೆ. ನೋಡಿ, ನಾನು ಅಲ್ಲೇ ಕೂತ್ಕೊಂಡು ಹಾಕ್ತಿದ್ದೀನಿ. ಅವ್ರು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ತಂದು ಕೊಡ್ತಿದ್ರು, ಅದನ್ನೆಲ್ಲ ತೊಗೊಂಡು ಹಾಕ್ತಿದ್ದೆ ನಾನು.
ನೋಡಿ, ಅವತ್ತಿನ ದಿನಾನೇ ಸಾಯಂಕಾಲ ಪಾರ್ಕಿಗೆ ಕೂಡ ಆಟ ಆಡ್ಸೋಕೆ ಕರ್ಕೊಂಡು ಬಂದಿದ್ದೆ. ತುಂಬ ಚೆನ್ನಾಗಿ ಆಟ ಆಡ್ತಾರೆ ಇವರು. ಅವು ಎಕ್ಸರ್ಸೈಸ್ ಮಾಡೋದ್ರಲ್ಲಾಗ್ಬೋದು, ಮತ್ತು ನಿಂತ್ಕೊಂಡು ಎಕ್ಸರ್ಸೈಸ್ ಮಾಡೋದ್ರಲ್ಲಾಗ್ಬೋದು. ನಿಂತ್ಕೊಂಡು ಮಾಡೋ ಎಕ್ಸರ್ಸೈಸ್ ಇದರಲ್ಲಿ ಇವ್ರು ಕೂತ್ಕೊಂಡು ಜೋಕಾಲಿ ಥರ ಆಡ್ತಾರೆ.
ಅವ್ರನ್ನ ಖುಷಿ ಅವ್ರ ಮಮ್ಮಿ ಅಲ್ಲ ಅವರು ಅಲ್ಲಿ ಖುಷಿ ಮಮ್ಮಿ.
ಅವನು ತುಂಬ ಚೆನ್ನಾಗಿ ಸೈಕಲ್ ಹೊಡಿತಾನೆ. ಇಲ್ಲಿ ಬಂದರೆ ಅವ್ರು ಆಟ ಆಡಿಕೊಂಡು ಫ್ರೀಯಾಗಿ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಈ ಕಡೆ ಆ ಕಡೆ ಓಡಾಡಿಕೊಂಡು ಒಂದು ಗಂಟೆ ಒಂದು ಮುಕ್ಕಾಲು ಗಂಟೆ ಚೆನ್ನಾಗಿ ಆಟ ಆಡಿಕೊಂಡು ಮನೆಗೆ ಹೋಗ್ತೀವಿ. ಮನೆಗೆ ಬಂದಾದಮೇಲೆ ನನ್ನ ಮಗ ತನ್ನ ಹೋಮ್ವರ್ಕ್ ಎಲ್ಲ ಮಾಡಿಬಿಟ್ಟು ತನ್ನ ಸಾಮಾನುಗಳೆಲ್ಲ ತಾನೇ ಎಲ್ಲನೂ ಜೋಡಿಸ್ಕೊಂಡು ನೀಟಾಗಿ ಇಟ್ಕೋತಾನೆ, ನೋಡ್ಬೋದು.
ನೀಟಾಗಿಡು.
ಅಂದರೆ ನೀಟಾಗಿ ಅವ್ನ ಹೋಮ್ವರ್ಕ್ ಎಲ್ಲ ತಾನೇ ಮಾಡ್ಕೋತಾನೆ. ಅವನಿಗೆ ಬರಲಿಲ್ಲ ಅಂದರೆ ಒಂದೊಂದು ಕೇಳ್ತಾನೆ, ಓದ್ಕೋತಾನೆ, ಎಲ್ಲನೂ ಮಾಡ್ತಾನೆ.
ಆ ಗ್ಲಾಸ್ ಎರಡು ಒಳಗಿಟ್ ಬಾ ಗುಮ.
ಬರ್ದಿದ್ದೆಲ್ಲ ಆದಮೇಲೆ ಅವ್ನ ಬ್ಯಾಗೆಲ್ಲ ಹಾಕಿ ಟೇಬಲ್ ಕೂಡ ಮಡ್ಚ್ಬಿಟ್ಟು ತಾನೇ ಇಡ್ತಾನೆ, ನೋಡ್ಬೋದು ಫ್ರೆಂಡ್ಸ್.
ಹ್ಞೂ ಒಯ್.
ಮತ್ತು ನೈಟ್ ಊಟಕ್ಕೆ ಅಂತ ಸಾಯಂಕಾಲ ಜೀರಾ ರೈಸ್ ಬೇಳೆ ಸಾಂಬಾರನ್ನ ಮಾಡಿದ್ದೆ ನಾನು. ಜೀರಾ ರೈಸ್ ಮಾಡೋದಕ್ಕೆ ಇಲ್ಲಿ ನೋಡ್ಬೋದು, ಒಂದು ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ, ಎಣ್ಣೆನ ಹಾಕಿ. ಇವಾಗ ಅದಕ್ಕೇ ಸ್ವಲ್ಪ ಜೀರಿಗೆ, ಅಂದರೆ ಜೀರಾ ರೈಸ್ ಮಾಡೋದ್ರಿಂದ ಜೀರಿಗೆ ಹಾಕಲೇಬೇಕು. ಜೀರಿಗೆನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೇ ಒಂದೆರಡು ಪಲಾವ್ ಎಲೆ ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದೆರಡಿಲ್ಲ ಮೂರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಈ ಜೀರಿಗೆದು ಶುಂಠಿ ಬೆಳ್ಳುಳ್ಳಿದು ಎಲ್ಲ ಫ್ಲೇವರ್ ಬಿಡೋವರೆಗೂ ಎಣ್ಣೆಲೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದೆಲ್ಲ ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ಕೋಬೇಕು ನಾವು. ಅಂದರೆ ಫ್ಲೇವರ್, ಜೀರಿಗೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನಕ್ಕೆ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಇವಾಗ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇವಾಗ ಇದಕ್ಕೇನೆ ನಾವು ಮಿಕ್ಕಿರೋ ಐಟಮ್ ಎಲ್ಲ ಹಾಕ್ಕೊಳ್ಳೋಣ. ಈ ಕಡೆ ಜೀರಾ ರೈಸ್ ಮಾಡೋದಕ್ಕೆ ಇಷ್ಟೇ ಮಸಾಲೆ, ಬೇರೆ ಎಕ್ಸ್ಟ್ರಾ ಮಸಾಲೆ ಏನು ಹಾಕೋದು ಬೇಡ. ಇದು ಇವಾಗ ಜೀರಾ ರೈಸ್ ಮಾಡೋದಕ್ಕೆ ನಾವು 2 ಕಪ್ ಆಗುವಷ್ಟು, ಅಂದರೆ ಸಣ್ಣ ಬೌಲಿಂದ 2 ಬೌಲ್ ಆಗುವಷ್ಟು ಅಕ್ಕಿನ ತಗೊಂಡು ಚೆನ್ನಾಗಿ ನೀರು ಹಾಕಿ ತೊಳೆದು ತೊಗೊಂಡಿದ್ದೀವಿ, ನೋಡ್ಬೋದು. ಒಂದು 2 ಇಲ್ಲ 3 ನೀರು ಹಾಕಿ ಚೆನ್ನಾಗಿ ತೊಳೆದು ನೀರೆಲ್ಲ ತೆಗೆದು ತಗೋಬೇಕು ಅಕ್ಕಿನ, ನೋಡ್ಬೋದು ಫ್ರೆಂಡ್ಸ್. ಇದು ನೀರು ಹಾಕಿದಾಗ ಮೇಲ್ಗಡೆ ಏನು ಕಲರ್ ಕಾಣಿಸ್ತಿದೆ ಅಲ್ಲ, ಫುಲ್ಲು ತಿಳು ವೈಟ್ ನೀರು ಹಾಕಬೇಕು, ಅಲ್ಲಿವರೆಗೂ ಚೆನ್ನಾಗಿ ತೊಳ್ಕೊಬೇಕು. ಇವಾಗ ಈ ಕಡೆ ನಮ್ಮ ಮಸಾಲೆ ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ, ಫ್ಲೇವರ್ ಕೂಡ ಬಿಟ್ಕೊಂಡಿದೆ. ಇವಾಗ ನಾವು ತೊಳೆದಿರೋ ಅಕ್ಕಿನ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಅಂದರೆ ಎಣ್ಣೆಲೇ ಅಕ್ಕಿನ ಚೆನ್ನಾಗಿ ತಿರುಗಿಸ್ಕೋಬೇಕು. ಜೀರಿಗೆ ಫ್ಲೇವರ್ ತುಂಬ ಚೆನ್ನಾಗಿ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡಿಕೊಂಡಾಗ ಜೀರಾ ರೈಸ್ದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ ನಾವು. ಮಿಕ್ಸ್ ಮಾಡ್ಕೊಂಡಾದಮೇಲೆ 1-2 ನಿಮಿಷ ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೋಡ್ಬೋದು, ನೀವು ಟೇಸ್ಟ್ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇನ್ನೊಂದು ಸಲ. ನೋಡ್ಬೋದು, ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಎಷ್ಟು 2 ಬೌಲ್ ಆಗುವಷ್ಟು ಅಕ್ಕಿನ ತಗೊಂಡಿದ್ವಿ.
2 ಬೌಲ್ ಅಕ್ಕಿಗೆ ನಿಮ್ಗೆ ಜಾಸ್ತಿ ಸ್ವಲ್ಪ ಮೆತ್ತಗೆ ಅನ್ನ ಬೇಕು ಅಂದರೆ 4 ಬೌಲ್ ನೀರು ಹಾಕೋಬಹುದು. ಇಲ್ಲ ನಮಗೆ ಉದ್ರುದ್ರಾಗಿರೋ ಅಕ್ಕಿ ಅನ್ನ ಬೇಕು ಅಂದರೆ 3 ಬೌಲ್ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾವಿಲ್ಲಿ 3 ಬೌಲ್ ನೀರನ್ನು ಹಾಕ್ಕೊಂಡಿದ್ದೀವಿ. ಲಾಸ್ಟಲ್ಲಿ ಫ್ರೆಶ್ಶಾಗಿ ಕಟ್ ಮಾಡ್ಕೊಂಡಿರೋ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ನೋಡ್ಬೋದು, ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಜೀರಾ ರೈಸ್ ಮಾಡಿದಾಗ ದಾಲ್ ತಡ್ಕ ಮಾಡಿದ್ರೆ ಟೇಸ್ಟ್ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಒಂದು ಅರ್ಧ ಹೋಳು ಲಿಂಬೆ ರಸನ ಹಿಂಡ್ಕೊಂಡ್ರೆ ಉಪ್ಪು ಚೂರು ಪೂರು ಏನಾದರೂ ಜಾಸ್ತಿ ಆಗಿದ್ರೆ ಅಲ್ಲೇ ಕರೆಕ್ಟ್ ಆಗಿಬಿಡುತ್ತೆ ಹುಳಿ ಹಿಂಡೋದ್ರಿಂದ. ಅಂದರೆ ಹುಳಿ ಲಿಂಬೆಹಣ್ಣು ರಸ ಹಾಕೋದ್ರಿಂದ ಕರೆಕ್ಟ್ ಆಗಿಬಿಡುತ್ತೆ. ನೋಡಿ, ಲಾಸ್ಟಲ್ಲಿ ಎಲ್ಲನೂ ಲಿಂಬೆಹಣ್ಣು ರಸ ಹಿಂಡಿದಾದಮೇಲೆ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಸಿಲ್ ಹಾಕಿಸ್ಕೊಳ್ಳೋಣ. ಅಂದರೆ ಜೀರಾ ರೈಸ್ ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ಕ್ಯಾಪ್ ಹಾಕಿಬಿಟ್ಟು 3 ವಿಸಿಲ್ ಹಾಕಿಸ್ಕೋಬೇಕು. ನೋಡ್ಬೋದು ಫ್ರೆಂಡ್ಸ್, ವಿಸಿಲ್ ಆಗಿದೆ. ಇವಾಗ ಏರ್ ಕೂಡ ಎಲ್ಲ ಹೋಗಿದೆ. ಆವಾಗ ಕುಕ್ಕರ್ ಲಿಡ್ನ ತೆಗಿತಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಜೀರಾ ರೈಸು ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಒಳ್ಳೆ ಕಾಂಬಿನೇಷನ್ನೇ ದಾಲ್ ತಡ್ಕ, ಅಂದರೆ ತೊಗರಿ ಬೇಳೆಯಿಂದ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಳೆ ಸಾಂಬಾರು ಜೊತೆ ತಿಂದರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಖಾರ ಖಾರವಾಗಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿಂದರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೂ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಜೀರಾ ರೈಸ್ನ. ನೋಡಿ ಫ್ರೆಂಡ್ಸ್, ರೈಸ್ ಮಾಡಿದ್ದೆ, ದಾಲ್ ತಡ್ಕ ದಾಲ್ ಮಾಡಿದ್ದೆ, ಮತ್ತು ರೊಟ್ಟಿ ಕೂಡ ಮಾಡಿದ್ದೆ. ರೊಟ್ಟಿ ಮಧ್ಯಾಹ್ನ ಮಾಡಿರೋದಿತ್ತು, ಅದಕ್ಕೆ ಇವಾಗ ಜೀರಾ ರೈಸು ಮತ್ತು ದಾಲ್ ಮಾಡಿಬಿಡೋಣ ಅಂತ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ಊಟ ಎಲ್ಲ ಮಾಡಿದ್ದಾಯ್ತು ನಮ್ಮದು, ಮಕ್ಕಳು ಕೂಡ ಚೆನ್ನಾಗಿ ತಿಂದರು. ಊಟ ಎಲ್ಲ ಮಾಡಿದಾದಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡೆ. ನೋಡಿ, ನನ್ನ ಮಗಳು ಬಂದು ಬಂದು ನೋಡ್ತಿದ್ದಾಳೆ. ಪಾತ್ರೆ ಎಲ್ಲ ತೊಳ್ಕೊಂಡಾದಮೇಲೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನಿನ್ನೆ ತಂದಿರೋ ಕೊತ್ತಂಬರಿ ಸೊಪ್ಪನ್ನ ಸೋಸ್ಕೊಂಡಿರಲಿಲ್ಲ, ಹಾಗೆ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಅದನ್ನು ತೆಗೆದ್ಬಿಟ್ಟು ಸೋಸ್ಕೊಂಡ್ರೆ ಆಯಿತು ಅಂತ, ಅಂದರೆ ಅದಕ್ಕೆ ಸೋಸ್ಕೊಳ್ಳೋಣ ಅಂತ ರಾತ್ರಿ ಎಲ್ಲ ಕೆಲಸ ಆದಮೇಲೆ, ಅಂದರೆ ಪಾತ್ರೆ ತೊಳೆದಾದ್ಮೇಲೆ ಊಟ ಮಾಡಿದಾದಮೇಲೆ ಮಲ್ಕೊಳ್ಳೋವರೆಗೂ ಇರೋ ಕೆಲಸನೆಲ್ಲ ಮಾಡಿಬಿಟ್ಟು ಮಲ್ಕೊಂಡು ಬಿಡೋಣ ಅಂತ ಕಸ ಎಲ್ಲ ಗುಡಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಸೋಸ್ಕೊಂಡ್ರೆ ಆಯಿತು ಅಂತ ತೆಗೆದು ಸೋಸ್ಕೊತಿದ್ದೆ ನಾನು. ಅಂದರೆ ನೈಟ್ ಟೈಮು ಆದಷ್ಟು ಎಲ್ಲನೂ ಕೆಲಸ ಮುಗಿಸ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದಾಗ ಮೈಂಡ್ ಫ್ರೀಯಾಗಿ ತಿಂಡಿಗೆ ಏನಾದರೂ ಬೇಗ ಮಾಡ್ಕೊಂಡು ಬಿಡ್ಬೋದು. ನೈಟ್ ಪಾತ್ರೆ ಎಲ್ಲ ಹಾಗೆ ಮಿಕ್ಕಿಸ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದಾಗ ಪಾತ್ರೆ ತೊಳೆಯೋದಕ್ಕೆ ತುಂಬಾ ಬೇಜಾರಾಗುತ್ತೆ. ಅಂದರೆ ಸಿಂಕ್ ಕ್ಲೀನಾಗಿ, ಕಿಚನ್ ತುಂಬ ಕ್ಲೀನಾಗಿ ಇದ್ದಿದ್ದನ್ನ ಬೆಳಗ್ಗೆ ನೋಡಿದ್ರೆ ಕೆಲಸ ಮಾಡೋ ಥರ ಅನಿಸುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಪಾತ್ರೆಗಳು ಸಿಂಕಲ್ಲಿ ಹಾಗೆ ನೋಡಿಬಿಟ್ರೆ ಕೆಲಸ ಮಾಡೋಕ್ಕೆ ಆಗೋದೇ ಇಲ್ಲ. ಅದಕ್ಕೆ ನೈಟೇ ಎಲ್ಲ ಮಾಡಿಬಿಟ್ಟು ಮಲ್ಕೊಂಡ್ಬಿಡ್ತೀನಿ ನಾನು.
ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.